ಆ ಎರಡು ಹಕ್ಕಿಗಳು ನಮ್ಮ ಬುಟ್ಟಿಗೆ ಬೀಳೋ ಟೈಮ್ ಬಂದ್ಬಿಡ್ತು ಕಣೋ ಹತ್ರ. ನಾವು ಇನ್ಮೇಲೆ ಹುಷಾರಾಗಿರ್ಬೇಕು. ಹೌದು ಕಣೋ, ಇನ್ಮೇಲೆ ಅವರಿಬ್ರು ಹೇಳ್ದಂಗೆ ನಾವು ಕೇಳಬೇಕು. ಅಲ್ಲ ಅಲ್ಲ, ಇಬ್ರು ನಾಟಕ ಮಾಡಬೇಕು. ಆವಾಗಲೇ ನಾವು ಅನ್ಕೊಂಡಿರೋ ಕೆಲಸ ಆರಾಮಾಗಿ ಸಲೀಸಾಗಿ ಆಗೋಗ್ಬಿಡುತ್ತೆ ಅಲ್ವಾ? <laughs> ಈ ಯಾಕ್ರೋ ನಿಮಗೆ ಆ ಹುಡ್ಗಿರಂದ್ರೆ ಅಷ್ಟೊಂದು ದ್ವೇಷ, ಸಿಟ್ಟು? ಒಳ್ಳೇದಲ್ಲ ಕಣ್ರೋ ಇದೆಲ್ಲ. ಪಾಪ ಆ ಹುಡ್ಗಿರ್ನ ಅಷ್ಟೊಂದು ನೋವು ಕೊಡೋದು ಏನೋ ನಿಂತಿದೆ ನಿಮಗೆ? ಹುಡ್ಗಿರ್ನ ಅಷ್ಟೊಂದು ಗೋಳೈಕೊಳ್ಳೋದು ಒಳ್ಳೇದಲ್ಲ ಕಣ್ರೋ, ನಿಮಗೆ ಒಳ್ಳೇದಾಗಲ್ಲ. ಏನು ಪಾಪನಾ? ಯಾವ ಪಾಪ? ಯಾರಿಗೆ ಪಾಪ? ಅವ್ರ ಬಗ್ಗೆ ನಿಂಗೇನೋ ಗೊತ್ತು? ಅವ್ರು ನಮ್ಗೆ ಎಷ್ಟು ಅವಮಾನ ಮಾಡಿದ್ರಂತ ನಿಂಗೆ ಗೊತ್ತಾ? ನಾವು ಪಟ್ಟಿರೋ ನೋವಿಗಿಂತ ಅವ್ರು ಹೆಚ್ಚಾಗಿ ನೋವು ಅನುಭವಿಸ್ಬೇಕು. ಇಡೀ ಕುಟುಂಬನೇ ರೋಡಿಗೆ ಆಗಬೇಕು, ರೋಡಿಗೆ ಬೀಳಬೇಕು ಆ ಕುಟುಂಬ ಎಲ್ಲ. ಹಂಗೆ ಮಾಡ್ತೀನಿ. ಕಿರಣ್, ಕೂಲ್ ಕೂಲಾಗು. ಫಸ್ಟ್ ನಿಧಾನವಾಗಿ ಕೂತ್ಕೋ. ಅವನಿಗೇನೋ ಗೊತ್ತು ನಾವು ಪಟ್ಟಿರೋ ನೋವು? ಅದೆಲ್ಲ ಬಿಟ್ಟಾಕು. ನಮ್ಮ ಕೆಲಸ ಏನಿದೆ ನಾವು ಮಾಡೋಣ. ನೀನು ಅನ್ಕೊಂಡಿದ್ನ ಮಾಡೋಕ್ಕೆ ನಾನು ಸಪೋರ್ಟಿವ್ ಆಗಿ ಇರ್ತೀನಿ ಅಂತ ಹೇಳಿದೀನಿ ತಾನೆ? ಮತ್ತ್ಯಾಕೆ ನೀನು ಇಷ್ಟೊಂದು ಸಿಟ್ಟಾಗೋದು? ಆಯಿತು, ಕೂಲಾಗು. ತಗೋ, ಇದನ್ನ ನೀನು ಕುಡಿ. ಆ ದೀಪ್ತಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಮಗೆ ನೋವು ಕೊಟ್ಬಿಟ್ಲಲ್ಲ ಅವಳು, ಅವಳಿಗಿದೆ ಕಣೋ.
ರಾಣಿ ನೆಕ್ಸ್ಟ್ ಡೇಯಿಂದ ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಅವರಮ್ಮ ಹೇಳಿರೋ ಥರ ದೀಪ್ತಿ ಜೊತೆ ಮತ್ತು ಅವರಪ್ಪನ ಜೊತೆ ಒಳ್ಳೆ ಥರ ಆ್ಯಕ್ಟಿಂಗ್ ಮಾಡ್ತಾಳೆ. ಎಲ್ಲ ಇದು ಪಬ್ಬು, ಪಾರ್ಟಿ ಮತ್ತು ಬಾಯ್ ಫ್ರೆಂಡು ಇದೆಲ್ಲ ಬಿಟ್ಟಿದ್ದೀನಿ ಅನ್ನೋ ಥರ ಡ್ರಾಮಾ ಮಾಡ್ತಾಳೆ. ಆದರೆ ಯಾವುದೂ ಬಿಟ್ಟಿರಲ್ಲ. ರಾಣಿ ಅವರಪ್ಪ ಏನು ಅನ್ಕೊಂಡಿರ್ತಾನೆ, ದೀಪ್ತಿ ಮಾತನ್ನ ಕೇಳಿ ನನ್ನ ಮಗಳು ಚೇಂಜ್ ಆಗಿದ್ದಾಳೆ ಅಂತ ಒಳೊಳಗೆ ಫುಲ್ ಖುಷಿಯಾಗಿರ್ತಾರೆ. ಆದರೆ ಇವಳು ಚೇಂಜ್ ಆಗಿರಲ್ಲ. ಅಯ್ಯೋ, ಕಿರಣ್ ಯಾಕಪ್ಪ ಇವಾಗಲೇ ಫೋನ್ ಮಾಡ್ತಾ ಇದ್ದಾನೆ? ದೀಪ್ತಿ ಜೊತೆ ಇರಬೇಕಾದ್ರೇ ಫೋನ್ ಮಾಡ್ತಿದ್ದಾನಲ್ಲ. ಏನು ಮಾಡಲಿ, ಏನು ಮಾಡಲಿ? ಹಾಂ, ಇರಲಿ. ಅವ್ನು ಕಾಲ್ ಮಾಡಿದ್ರೆ ನಾನು ಬರಲ್ಲ ಅಂತ ಹೇಳಿ ನಾಟಕ ಮಾಡಿ ದೀಪ್ತಿನ ನಂಬಿಸ್ಬೋದು, ನಾನು ಚೇಂಜ್ ಆಗಿದ್ದೀನಿ ಅನ್ನೋ ಥರ. ಅವ್ನು ಇವಾಗೆ ಕಾಲ್ ಮಾಡಿದ್ದು ಒಳ್ಳೇದಾಯಿತು. ಹಲೋ ಕಿರಣ್, ಏನು ಹೇಳಿ, ಯಾಕೆ ಕಾಲ್ ಮಾಡಿದ್ದೀರಾ?
ಯಾಕೆ ರಾಣಿ, ಏನಾಯಿತು? ಯಾಕೆ ನಾನು ನಿನಗೆ ಕಾಲ್ ಮಾಡಬಾರ್ದಾ? ಯಾಕೆ ಆ ಥರ ಕೇಳ್ತಾ ಇದೀಯಾ?
ಹಂಗೇನಿಲ್ಲ, ಹೇಳಿ, ಯಾಕೆ ಕಾಲ್ ಮಾಡಿದ್ದು?
ಏನಿಲ್ಲ ರಾಣಿ, ಅದು ಮಧ್ಯಾಹ್ನ ಶೋಗೆ ಹೋಗೋಣ ಅಂತ ಮಾಡಿದ್ದೆ ಫಿಲಿಮ್ಗೆ. ಹೊಸ ಫಿಲಿಮ್ ರಿಲೀಸ್ ಆಗಿದೆ ಅಲ್ವಾ, ಹೋಗೋಣ ಅಂತ ಮಾಡಿದ್ದೆ. ಬರ್ತೀಯ ತಾನೇ ನೀನು?
ಇಲ್ಲ ಕಿರಣ್, ನಾನು ಬರಲ್ಲ. ನನಗೆ ಕ್ಲಾಸಸ್ ಇದೆ, ನಂಗೆ ಬರೋಕ್ಕಾಗಲ್ಲ. ನಾನು ಚೆನ್ನಾಗಿ ಓದ್ಕೋಬೇಕು. ಅದು ನಮ್ಮಪ್ಪನ ಆಸೆ, ನಾನು ಚೆನ್ನಾಗಿ ಓದ್ಕೋಬೇಕು ಅನ್ನೋದು. ಸೊ ನಾನು ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ನೀವೆಲ್ಲೂ ನನಗೆ ಕರಿಯೋಕೆ ಹೋಗಬೇಡಿ, ನಾನು ಎಲ್ಲಿಗೂ ಬರಲ್ಲ. ದೀಪ್ತಿ, ಒಂದು ನಿಮಿಷ. ಹಲೋ ಕಿರಣ್, ಸಾರಿ ಕಣೋ, ನಾನು ಹಂಗೆ ಅನ್ಬೇಕು ಅಂತ ಅನ್ಲಿಲ್ಲ. ಇಲ್ಲಿ ದೀಪ್ತಿ ಇದ್ಲು, ಅವಳಿಗೆ ಅವಳ ಮುಂದೆ ಬರ್ತೀನಿ ಅಂತ ಹೇಳಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾನು ಈವ್ನಿಂಗ್ ಬರ್ತೀನಿ, ನಿಮಗೆ ಮೆಸೇಜ್ ಮಾಡ್ತೀನಿ, ಓಕೆನಾ? ಆವಾಗ ಬಂದು ಕರ್ಕೊಂಡು ಹೋಗು ನನ್ನ.
ಓ, ಅದಕ್ಕೆ ನಾನು ನಿನಗೆ ಮಾತಾಡಿದ್ದು. ನಂಗೆ ಭಯ ಆಗೋಯ್ತು, ಯಾಕಪ್ಪ ರಾಣಿ ಹಿಂಗೆ ಮಾತಾಡ್ತಿದ್ದಾಳೆ, ನನ್ನ ಎಲ್ಲಿ ದೂರ ಮಾಡಿಬಿಡ್ತಾಳೋ ಅಂತ ಭಯ ಆಗೋಗಿತ್ತು. ಆಯಿತು ರಾಣಿ, ನೀನು ಹೆಂಗೆ ಹೇಳ್ತೀಯೋ ನಾನು ಹಂಗೆ ಕೇಳ್ತೀನಿ.
ಸರಿ ದೀಪ್ತಿ, ನನಗೆ ಕ್ಲಾಸಿಗೆ ಲೇಟ್ ಆಗ್ತಿದೆ, ನಾನು ಹೋಗ್ತೀನಿ. ನಿಮಗೀಗ ಕ್ಲಾಸ್ ಇಲ್ವಾ ದೀಪ್ತಿ? ಹಾಂ ಇದೆ, 2 ಗಂಟೆಗೆ ಇದೆ. ಈಗ ಸದ್ಯ ಇಲ್ಲ, ಸ್ವಲ್ಪ ಬ್ರೇಕ್ ಕೊಟ್ಟಿದ್ದಾರೆ. ಸರಿ, ನಾನಿನ್ನ ಹೊರಡ್ತೀನಿ. ಓಕೆ, ಬಾಯ್.
ನನಗೆ ನಂಬಕ್ಕೆ ಆಗ್ತಿಲ್ಲ ಲಕ್ಷ್ಮಿ, ರಾಣಿ ಇಷ್ಟೊಂದು ಬದಲಾಗ್ಬಿಟ್ಟಿದ್ದಾಳಲ್ಲ. ನಾನು ಎಷ್ಟು ಹೇಳಿದ್ರೂ ಕೇಳ್ತಾ ಇರಲಿಲ್ಲ. ಮೇ ಬಿ ಮಾವಂಗೋಸ್ಕರ ಚೇಂಜ್ ಆಗಿದ್ದಾಳೆ ಅನಿಸುತ್ತೆ. ಯಾರಿಗೋಸ್ಕರ ಚೇಂಜ್ ಆದ್ರೇನು, ಒಟ್ನಲ್ಲಿ ಅವಳು ಒಳ್ಳೆ ದಾರಿಗೆ ಬಂದ್ಲಲ್ಲ, ಅಷ್ಟೇ ನಂಗೆ ಖುಷಿಯಾಗಿದೆ. ಹೌದು ದೀಪ್ತಿ, ರಾಣಿ ತುಂಬ ಚೇಂಜ್ ಆಗಿದ್ದಾಳೆ, ಒಳ್ಳೇದಾಯಿತು. ಇಲ್ಲಾಂದಿದ್ರೆ ಅವನು ದರಿದ್ರ ನನ್ನ ಮಗ ಕಿರಣಿಂದ ಇವಳು ಮೋಸ ಹೋಗ್ಬಿಡ್ತಿದ್ಲು.
ನೋಡಿದ್ಯಾ ದೀಪ್ತಿ, ನಾನು ನಿನಗೆ ಮಾತು ಕೊಟ್ಟಂಗೆ ರಾಣಿನ ಮತ್ತೆ ಕಿರಣ್ಣ ಇಬ್ಬರನ್ನೂ ದೂರ ಮಾಡಿದ್ದೀನಿ. ಇವಾಗಾದರೂ ನಾನು ನಂಬ್ತೀಯಾ ನಾನು ಬದಲಾಗಿದ್ದೀನಿ ಅಂತ? ಪ್ಲೀಸ್ ದೀಪ್ತಿ, ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡು.
ಓ, ಇದೆಲ್ಲ ನಿನ್ನ ಮಹಿಮೆನಾ? ನಾನೆಲ್ಲೋ ನಮ್ಮ ರಾಣಿ ನಮ್ಮ ಮಾವನ ಮಾತು ಕೇಳಿ ತುಂಬ ಬದಲಾಗಿದ್ದಾಳೆ ಅನ್ಕೊಂಡ್ಬಿಟ್ಟಿದ್ದೆ. ಓ, ನಿನ್ನ ಮಾತು ಕೊಟ್ಟಂಗೆ ಅವಳ ದೂರನೇ ಮಾಡಿಬಿಟ್ಟಿಯಾ ಕಿರಣಿಂದ? ನಂಗೆ ತುಂಬ ಖುಷಿ ಆಗ್ತಿದೆ. ನಾನು ಮತ್ತು ನಮ್ಮ ಮಾವ ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ, ರಾಣಿನ ಬದಲಾಯಿಸಬೇಕು, ಅವಳ ಒಳ್ಳೆ ದಾರಿಗೆ ತರಬೇಕು ಅಂತ. ಆದರೆ ನಮ್ಮ ಕೈಲಿ ಆಗಲಿ. ಅದು ಅವಳು ಅಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ ನಮ್ಮ ಮಾತು, ಮನೆಯವ್ರ ಮಾತೇ ಕೇಳ್ತಿರ್ಲಿಲ್ಲ. ನೀನು ಹೇಳಿದ ತಕ್ಷಣ ಅದು ಹೆಂಗೆ ಬಿಟ್ಬಿಟ್ಲು ಅವಳು? ನನಗೇನೋ ನಂಬಕ್ಕೆ ಆಗ್ತಾ ಇಲ್ಲ. ನೀನಂಥದ್ದು ಅವಳಿಗೆ ಏನು ಹೇಳಿ ಒಪ್ಸಿದೀಯಾ? ಅದೆಲ್ಲ ಇರಲಿ, ನಿನ್ನ ತಲೆಗೆ ಏನದು ಕಟ್ಟು ಪ್ಲಾಸ್ಟರ್ ಹಾಕೊಂಬಂದಿದೆಯಲ್ಲ?
ಅದು ಇವನು ಕಿರಣ್ ನಂಗೆ ಹೊಡೆದ್ಬಿಟ್ಟ.
ಯಾಕೆ ಹೊಡೆದವ್ ನಿಂಗೆ?
ಅವನು ನಿನ್ನೆ ಬಾರಲ್ಲಿದ್ದ. ನಾನು ಅದೇ ಟೈಮಿಗೆ ಹೋಗ್ಬಿಟ್ಟು ಅವ್ನಿಗೆ ಹೇಳ್ದೆ, ಹಿಂಗಿಂಗ ರಾಣಿಯಿಂದ ನೀನು ದೂರ ಇರು, ಹುಡ್ಗಿ ಲೈಫ್ ಹಾಳು ಮಾಡಬೇಡ, ಲವ್ ಗಿವ್ ಅಂತೇಳಿ. ಆ ಹುಡ್ಗಿ ಓದ್ಕೊಳಕ್ಕಂತ ಬಂದಿದ್ದಾಳೆ, ನೀನು ಈ ಥರ ಮಾಡೋದು ಸರಿಯಲ್ಲ ಅಂತ ಅವ್ನಿಗೆ ಹೇಳ್ದೆ. ಆವಾಗ ಅವನು ಸಿಟ್ಟಿಗೆ ಬಂದ್ಬಿಟ್ಟು ನಂಗೆ ಹೊಡೆದ್ಬಿಟ್ಟ, ತಲೆಗೆ ಏಟಾಯಿತು ಆ ಟೈಮಲ್ಲಿ. ಅವ್ನು ಸರಿ ಇಲ್ಲ ದೀಪ್ತಿ, ಅವ್ನು ತುಂಬ ಕೋಪಿಷ್ಟ. ಅವ್ನಿಗೇನಾದರೂ ಬುದ್ಧಿ ಹೇಳಕ್ಕೆ ಹೋದ್ರೆ ಅವ್ನು ಹಿಂಗೆ ಯಾವಾಗಲೂ ಜಗಳಕ್ಕೆ ಬಿದ್ದುಬಿಡ್ತಾನೆ. ನಾವು ತುಂಬ ಸರಿ ಜಗಳ ಆಡಿದ್ದೀವಿ, ಅದೇ ಥರ ನಿನ್ನೆನೂ ಜಗಳ ಆಯಿತು. ಜಗಳ ಮಧ್ಯೆ ನಮ್ಗೆ ಹಿಂಗೆ ಏಟಾಗ್ಬಿಡ್ತು ಅಷ್ಟೇ.
ಅಯ್ಯೋ ಚೇತನ್, ಅವನು ಆ ಥರ ಅಂತ ಗೊತ್ತಿದ್ದು ನನಗೋಸ್ಕರ ಹೋಗಿ ನೀನು ಹೊಡ್ಸ್ಕೊಂಡ್ಯಾ? ನನ್ನಿಂದನೇ ನೀನು ಇಷ್ಟೆಲ್ಲ ಕಷ್ಟಪಡೋ ಥರ ಆಯಿತು. ನನಗೋಸ್ಕರ ನೀನು ಹೊಡ್ಸ್ಕೊಂಬಂದು ನಿಂತಿರೋದು ನೋಡಿದ್ರೆ ನಂಗೆ ತುಂಬ ಗಿಲ್ಟಿ ಫೀಲ್ ಆಗ್ತಿದೆ. ಸಾರಿ ಚೇತನ್. ನಾನು ಎಷ್ಟು ಸ್ವಾರ್ಥಿ ಇದ್ದೀನಲ್ವಾ, ನನ್ನ ಕೆಲಸಕ್ಕೋಸ್ಕರ ನಿನ್ನನ್ನು ಬಳಸ್ಕೊಂಡಂಗೆ ಆಗ್ಬಿಡ್ತು, ನಿನ್ನನ್ನು ಬಲಿ ಮಾಡಿಬಿಟ್ಟೆ. ನಂಗೆ ನಿಜವಾಗ್ಲೂ ನನ್ನ ತಪ್ಪಾಯಿತು ಚೇತನ್, ಸಾರಿ ಚೇತನ್.
ಅಯ್ಯೋ ದೀಪ್ತಿ, ಅಷ್ಟಕ್ಕೆಲ್ಲ ಯಾಕೆ ಹೇಳ್ತಾ ಇದೀಯಾ? ಇದರಲ್ಲಿ ಸ್ವಾರ್ಥ ಅನ್ನೋದೇನು ಬಂತು? ಇದೇನು ಗಾಯ 2-3 ದಿನದಲ್ಲೇ ಹೋಗ್ಬಿಡುತ್ತೆ. ಆದರೆ ನನ್ನಿಂದ ಒಂದು ಹುಡುಗಿ ಲೈಫ್ ಉಳೀತಲ್ವಾ, ಒಬ್ಬ ಮೋಸ್ಕಾರ್ನಿಂದ ನಾನು ಕಾಪಾಡಿದ್ದೀನಿ ಅನ್ನೋ ಒಂದು ನನಗೆ ಹೆಮ್ಮೆ ಇದೆ ಗೊತ್ತಾ? ಅದೆಲ್ಲ ಕಾರಣ ನಿನ್ನಿಂದನೇ. ಇದನ್ನ ನೀನು ಸ್ವಾರ್ಥ ಅಂದ್ಕೊಂಡ್ರೆ ನಾನು ಮಾಡಿರೋದು ಕೂಡ ಸ್ವಾರ್ಥನೇ ಅಲ್ವಾ? ನಿನ್ನ ಫ್ರೆಂಡ್ಶಿಪ್ಗೋಸ್ಕರ ತಾನೇ ನಾನು ಇದೆಲ್ಲ ಮಾಡಿರೋದು. ಹಾಗಾದರೆ ಇದು ಕೂಡ ಸ್ವಾರ್ಥನೇ ಅಲ್ವಾ ದೀಪ್ತಿ? ನೀನು ಇನ್ನು ಮುಂದೆ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಇನ್ನೇನು ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ವಾ? ಇವಾಗಿಂದ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್, ಓಕೆನಾ? ನಾವಿಬ್ಬರು ಇವಾಗಿಂದ ಖುಷಿಯಾಗಿರಬೇಕು. ನೀನು ನಿನ್ನ ಖುಷಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ದೀಪ್ತಿ. ನೀನು ಈ ಥರ ಎಲ್ಲ ಅಳಬೇಡ. ಈಗೆಲ್ಲ ಮುಗ್ದೋಯ್ತಲ್ವಾ, ಯಾಕೆ ಅಳೋದು ಮತ್ತೆ? ಇವಾಗಿಂದ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿರೋಣ. ನೀನು ಇನ್ಮೇಲೆ ಅಳಬೇಡ ದೀಪ್ತಿ, ನೀನು ಕಣ್ಣೀರು ನೋಡೋಕ್ಕಾಗಲ್ಲ ನನಗೆ.
ಹ್ಞೂ ಚೇತನ್, ಇನ್ಮೇಲೆ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿರೋಣ.
ಸರಿ ದೀಪ್ತಿ, ನಾನಿನ್ನ ಬರ್ತೀನಿ, ನಂಗೆ ಸ್ವಲ್ಪ ಕೆಲಸ ಇದೆ.
ದೀಪ್ತಿ, ನಂಗೆ ಯಾಕೋ ಈ ಚೇತನ್ ಹೇಳ್ತಾ ಇರೋದೆಲ್ಲ ನಂಬಕ್ಕಾಗ್ತಾ ಇಲ್ಲ. ನಂಗೆ ಯಾಕೋ ಸರಿ ಕಾಣ್ತಾ ಇಲ್ಲ ಕಣೆ. ನಿಜವಾಗ್ಲೂ ಆ ಕಿರಣ್ ಈ ಚೇತನ್ಗೆ ಹೊಡೆದಿದ್ದಾನೆ ಅಂತ ಅನಿಸ್ತಿದ್ಯಾ ನಿಂಗೆ? ನಿನ್ನ ಹತ್ರ ಫ್ರೆಂಡ್ಶಿಪ್ ಮಾಡೋಕ್ಕೋಸ್ಕರ, ನಿಂಗೆ ಹತ್ರ ಆಗೋಕ್ಕೋಸ್ಕರ ಈ ಚೇತನ್ ಯಾಕೋ ನಾಟಕ ಮಾಡ್ತಿದ್ದಾನಂತ ಅನಿಸ್ತಾ ಇದೆ ಕಣೆ ನನಗೆ. ಇದರಲ್ಲಿ ಯಾವುದೂ ನಂಗೆ ನಿಜ ಅಂತ ಅನಿಸ್ತಾನೇ ಇಲ್ಲ.
ಏ, ಸುಮ್ಮನೆ ಇರೇ ಲಕ್ಷ್ಮಿ. ಅವ್ನು ಒಂದು ವೇಳೆ ಕೇಳಿಸ್ಕೊಂಬಿಟ್ರೆ ಅವನಿಗೆ ಬೇಜಾರಾಗಲ್ವಾ? ನಿಧಾನಕ್ಕೆ ಮಾತಾಡಿ. ಅವನಿಲ್ಲ, ಎಲ್ಲೋ ಹೋದ ಅನ್ಸುತ್ತೆ. ತಲೆಗಷ್ಟು ಗಾಯ ಆಗಿದೆ, ಪ್ಲಾಸ್ಟರ್ ಎಲ್ಲ ಹಾಕೊಂಬಂದಿದ್ದಾನೆ. ಅದು ನೋಡ್ಬಿಟ್ಟು ಹಿಂಗೆ ಮಾತಾಡ್ತಿದ್ಯಲ್ಲ ನೀನು. ರಾಣಿನೂ ತುಂಬ ಬದಲಾಗಿದ್ದಾಳೆ ಗೊತ್ತಾ? ಇಷ್ಟು ದಿನ ನಾನು ನಮ್ಮ ಮಾವ ಎಷ್ಟು ಕಷ್ಟಪಟ್ಟಿದ್ದೀವಿ ಅವಳ ಚೇಂಜ್ ಮಾಡೋಕ್ಕೋಸ್ಕರ. ಬಟ್ ಅವಳು ಚೇಂಜ್ ಆಗಿರಲಿಲ್ಲ. ಆದರೆ ಈಗ ಸಡನ್ನಾಗಿ ಚೇಂಜ್ ಆಗಿದ್ದಾಳೆ. ಇದಕ್ಕೆಲ್ಲ ಕಾರಣ ನನಗೇನೋ ಚೇತನೆ ಅಂತ ಅನಿಸ್ತಾ ಇದೆ ಕಣೆ. ಅಷ್ಟಕ್ಕೂ ಆ ಕಿರಣ್ ಏನು ಒಳ್ಳೆಯವನಲ್ಲ, ಅವನ ಬುದ್ಧಿ ಏನಂತ ನಮಗೂ ಗೊತ್ತು. ಅವ್ನು ಹೊಡೆದ್ರು ಹೊಡೆದಿರ್ತಾನೆ. ನಂಗೆ ಯಾಕೋ ಚೇತನ ಹೇಳ್ತಾ ಇರೋದು ನಿಜ ಅಂತಲೇ ಅನಿಸ್ತಾ ಇದೆ ನನಗೆ. ಅವ್ನು ನಿಜವಾಗ್ಲೂ ಹೊಡ್ಸ್ಕೊಂಡಿದ್ದಾನಂತ ಅನಿಸುತ್ತೆ. ನೋಡಿದ್ರೇನೆ ಗೊತ್ತಾಗುತ್ತಲ್ವಾ, ತಲೆಗಷ್ಟು ದೊಡ್ಡ ಏಟ್ ಆಗಿದೆ, ಕಾಣಿಸ್ತಾ ಇದೆಯಲ್ಲೇ. ನಂಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾನೆ, ಹೊಡ್ಸ್ಕೊಂಡಿದ್ದಾನೆ. ಅವನ ಮೇಲೆ ನಾವು ಅನುಮಾನ ಪಡೋದು ಸರಿಯಲ್ಲ ಕಣೆ, ತಪ್ಪಾಗುತ್ತೆ. ಅಮ್ಮ ತಾಯಿ, ನಿನ್ನಿಂದ ಯಾರಾದರೂ ಸ್ವಲ್ಪ ನೋವು ಪಟ್ಬಿಟ್ರು ನೀನು ತಡ್ಕೊಳ್ಳೋದಿಲ್ಲ. ಅವ್ರು ಅದೇ ನೋವಲ್ಲಿ ಏನು ಹೇಳಿದ್ರು ನಂಬಿಡ್ತೀಯ ನೀನು. ಇದೆಲ್ಲ ಗೊತ್ತಿದ್ದು ನಿಂಗೆ ಬುದ್ಧಿ ಹೇಳಕ್ ಹೋಗಿದ್ದೀನಲ್ಲ, ನನ್ನ ತಲೆ ತಲೆ ಹೊಡ್ಕೋಬೇಕು ನಾನು. <laughs> ಸಾಕ್ ಬಾ, ಕ್ಲಾಸಿಗೆ ಹೋಗೋಣ, ಟೈಮ್ ಆಯಿತು. ಹ್ಞೂ, ನಡಿ.
ಹೋಗ್ ದೀಪ್ತಿ, ಹೋಗು. ಈ ನಗು ನಿನ್ಗೆ ಯಾವಾಗಲೂ ಇರೋದಿಲ್ಲ ಕಣೆ. ಇದೇ ನಿನ್ನ ಲಾಸ್ಟ್ ನಗು ಆಗಿರ್ಬೇಕು, ಹಂಗೆ ಮಾಡ್ತೀನಿ. ನಿನ್ನ ಮುಖದಲ್ಲಿ ನಗುನೇ ಇರಬಾರ್ದು, ನಿನ್ನ ಲೈಫಲ್ಲಿ ಸಂತೋಷ ಅನ್ನೋದೇ ಇರಬಾರ್ದು, ಹಂಗೆ ಮಾಡ್ತೀನಿ. ಇದು ನನ್ನ ಪ್ರಾಮಿಸ್ ಕಣೆ. ನಂಗೆ ಯಾರು ಹೊಡೆದಿಲ್ಲ, ಹೊಡೆಯೋದೂ ಇಲ್ಲ. ಈ ಪ್ಲಾಸ್ಟರ್ ಎಲ್ಲ ನಾನು ಆಡಿದ ನಾಟಕ. ಇದನ್ನೇ ಪಾಪ ನಂಬ್ಕೊಂಡ್ಬಿಟ್ಟೆ ನೀನು. ಆ ಲಕ್ಷ್ಮಿಗೆ ಇರೋಷ್ಟು ಬುದ್ಧಿನೂ ಇಲ್ವಲ್ಲೇ ನಿನಗೆ? ಎಷ್ಟು ದಡ್ಡಿ ಇದೆಯಾ? ಕುರಿ ಹಳ್ಳಕ್ಕೆ ಬಿದ್ದಾಯ್ತು, ಇನ್ಮೇಲೆ ಏನಿದ್ರು ನನ್ನ ಆಟ ಆಡೋದೇ ಶುರು. <laughs> ನನ್ನ ಖುಷಿನ ಕಿತ್ಕೊಂಡಿರೋ ನಿನ್ನ ಸುಮ್ಮನೆ ಬಿಟ್ಬಿಡ್ತೀನ? ನಿಂಗೂ ಖುಷಿ ಇಲ್ದಂಗೆ ಮಾಡ್ತೀನಿ. ನಿನ್ನ ಲೈಫ್ನೇ ನರಕ ಮಾಡಾಕ್ತೀನಿ. ಅದು ಈ ಚೇತನ್ ಅಂದ್ರೆ ಸೇಡಿಗೆ ಸೇಡು ಡಬಲ್ ಸೇಡ್ ತೀರ್ಸ್ಕೋತೀನಿ ನಾನು. ಇನ್ಮೇಲೆ ನಿನ್ನ ಲೈಫಲ್ಲಿ ನಗು ಅನ್ನೋದೇ ಇರಲ್ಲ ಕಣೆ. ಏನಿದ್ರು ಬರೀ ಅಳ್ತಾನೆ ಇರ್ಬೇಕು ನೀನು, ಕಣ್ಣೀರು ಹಾಕ್ತಾನೆ ಇರಬೇಕು. <laughs>